ಅಲ್ಲ, ಅವ್ರ ಮೇಲೆ ಆರೋಪ ಇದ್ದಿದ್ದಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ಯಾರ. ನಮ್ಮ ಪೊಲೀಸರು ಅವ್ರ ಡ್ಯೂಟಿಯನ್ನು ಅವ್ರು ಮಾಡ್ಯಾರ. ಅದ್ರಾಗ ಏನು ಹೇಳುವಂಥದ್ದಲ್ಲ, ಭಾಳ ತಪ್ಪೇ ಅಲ್ವಾ?
ಅಲ್ಲ, renukaswamy ಅವನು ಭಾಳ ಮುಗ್ಧ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಅವ್ನ ಹಿಂದೊಂದು ಕಮ್ಯುನಿಟಿ ಇತ್ತು. ಅಂತ ಒಬ್ಬ ಬಡ ಹುಡುಗನ ಹೋಗಿ ಅಷ್ಟು ಹೀನಾಮಾಗಿ.
ಅಲ್ಲ, ಅದಾದ ತಪ್ಪು ಅನ್ನುವಂಥದ್ದು ಎಲ್ಲರೂ ಇನ್ನೂ ಅಲ್ಲ, ಎಲ್ಲರೂ ಕೂಡ ಹೇಳ್ಯಾರ. ತಪ್ಪೇ, ತಪ್ಪು ತಪ್ಪೇ.
ಅಂದ್ರೆ
ಯಾಕಂದ್ರೆ ಅದೇನು ಪೊಲೀಸ್ ಕ್ರಮ ತೊಗೊಳಕತ್ತಾರ ಆಲ್ರೆಡಿ ತೊಗೊಂಡಾರ, ಅವ್ರ ಡ್ಯೂಟಿ ಅವ್ರು ಮಾಡ್ಯಾರ.
ಹಾಗಾದ್ರೆ darshan ಶಿಕ್ಷೆ ಆಗ್ಲೇಬೇಕಂತ ಹೇಳ್ತಾರೆ.
ಅಲ್ಲ, ಅದೇ ನೋಡಿರಿ, ಕೋರ್ಟ್ ತೀರ್ಮಾನ ಮಾಡುತ್ತೆ, ನಾ ಯಾರು ಹೇಳೋದನ್ನು ಕೋರ್ಟ್ ತೀರ್ಮಾನ ಮಾಡುತ್ತೆ. ಇವತ್ತು ಆಗಲೇ ಕೋರ್ಟ್ ಅಂಗಳದಾಗ ಐತಿ, ಕೋರ್ಟ್ ಏನು ತೀರ್ಮಾನ ಮಾಡುತ್ತೆ ಮಾಡ್ತೈತೆ.
ಸರ್, ಈಗ ಮೀಸಲಾತಿ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ.
ಕೇಸಲ್ಲಿ ಸಾಕಷ್ಟು ಒತ್ತಡಗಳನ್ನು ಹಾಕ್ತಾ ಇದ್ದಾರೆ ಪ್ರಭಾವಿಗಳನ್ನು ಅಂತ.
ನೋಡ್ರಿ, ಯಾರು ಆ ರೀತಿ ಕೇಸಲ್ಲಿ ಹಾಕೋಕ್ಕಾಗಂಗಿಲ್ಲ. ಏನು ಒತ್ತಾಯ ಹಾಕಿ ಏನು ಮಾಡೋದು? ಕೇಸ ಮುಗಿದೋಗೈತಿ, ಏನು ಒತ್ತಾಯ ಹಾಕೋರ್ದ್ರಿನ್ನ? ಯಾರು ಒತ್ತಾಯ ಮಾಡಿದ್ರೆ ಏನಾಗೋದೈತಿ ಇನ್ನು? ಆಗೋದಲ್ಲ. ಕೇಸ ಮುಗಿದು ಹೋದಂಥ ಕೇಸು. ಆಮೇಲೆ ಇಡೀ ರಾಜ್ಯಕ್ಕೆ ಗುರುತಾಗೈತಿ. ಮಾಧ್ಯಮದಲ್ಲಿ ಸಾಕಷ್ಟು ತಾವು ಕೂಡ ಒಬ್ಬ ಯುವಕನ ಪರ ಸಾಕಷ್ಟು ಪರ ತೋರಿಸಿರಿ.
ಪೋಸ್ಟ್ ಮಾರ್ಟಮ್ ಅಂತ ಅಂತಿದ್ರಿ, ಬೇರೆ ಬೇರೆ ಹಾರ್ಟ್ ಅಟ್ಯಾಕ್ ಅಲ್ಲ, ಅವಾಗಿನ ಬೆಳವಣಿಗೆ.
ಮಾಡೋಕ್ಕಾಗಂಗಿಲ್ಲ, ಬರಂಗಿಲ್ಲ. ನಾವು
ಸರ್, ಈಗ darshan ಅವರು ನೀವು ನೋಡಿದಂಗೆ ಹತ್ತಿರದಿಂದ ನೋಡ್ರಿ, ಕೊಲೆ ಮಾಡೋ ಮಟ್ಟಿಗೆ.
ನೋಡ್ರಿ, ಅವ್ರ ಇನ್ಸಿಡೆಂಟ್ ಏನಾಗವ ನಾವಂತೂ ಯಾರು ನೋಡಿಲ್ಲ, ನಮ್ಗೆ ಗುರ್ತಿಲ್ಲ. ಆ ಇನ್ಸಿಡೆಂಟ್ ಬಗ್ಗೆ ನನಗೆ ಗುರ್ತಿಲ್ಲ. ಬಟ್ darshan ಅವ್ರಿನ್ನ ಸ್ವಲ್ಪ ರ್ಯಾಶ್ ಬಿಹೇವ್ ಮಾಡುವಂಥದ್ದು ಸಹಜವಾಗಿ ಇರ್ತಿತ್ತು ಅವ್ರದ್ದು. ಬಟ್ ಅವ್ರು ಯಾವತ್ತೂ ನಾವು ನಮ್ಮ ಜೊತೆ ಇದ್ದಂತಾಗಲಿ, ನಮ್ಮ ಕೂಡ ಮಾತಾಡುವಂಥ ಟೈಮಾಗಲಿ ಆ ಥರ ಇರ್ತಿರ್ಲಿಲ್ಲ. ಬಟ್ ಆದಂಥ ಇನ್ಸಿಡೆಂಟ್ ಏನಾಗಿತ್ತು, ಆ ಘಟನೆ ಏನಾಗಿತ್ತು ನನಗಂತೂ ಗುರ್ತಿಲ್ಲ.
ಅಲ್ಲ, ಒಬ್ಬ ಸ್ಟಾರ್ ನಟ ಆಗಿದ್ದು ಬಂದು ಮಾದರಿ ಆಗ್ಬೇಕಿದ್ದ ಅವ.
ಅವ್ರು ಬಿಟ್ಟಂಥ ವಿಚಾರ sir.
Thank you.
Thank you.